ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮೂವತ್ ಸಾವಿರ ಹಾಡುಗಳು ಹಾಡಿದಾರಂತೆ. ಆ ಮೂವತ್ತು ಸಾವಿರ ಹಾಡುಗಳಲ್ಲಿ ನಾನು ಹೇಳ್ತಾ ಇದ್ದೀನಿ, ಇಪ್ಪತ್ತೊಂಬತ್ತನೇ ಸಾವಿರದ ಹಾಡು ನನಗೆ ಇಡಿಸ್ಲಿಲ್ಲ. ಯಾವಾಗ ನನ್ಗೆ ಅದು ಹೇಳಕ್ ಅಧಿಕಾರ ಇದೆ? ನಾನೇನಾದ್ರೂ ಮೂವತ್ ಸಾವಿರ ಹಾಡು ಹಾಡಿದ್ರೆ, ಎಸ್ ಪಿ ಬಾಲಸುಬ್ರಹ್ಮಣ್ಯ ನನ್ನ ಹತ್ರ ಬಂದ್ಬಿಟ್ಟು ಕೇಳಿದ್ರೆ ಈ ಹಾಡು ಹೆಂಗಿತ್ತು ಅಂತ, ಆಗ ನನಗೆ ಹೇಳಕ್ಕೆ ಅಧಿಕಾರ ಇದೆ. ಇಲ್ಲ ಅಂದ್ರೆ ನಾನು ಮುಚ್ಕೊಂಡಿರ್ಬೇಕು. ಸಚಿನ್ ತೆಂಡೂಲ್ಕರ್ ಹಿಂಗ್ ಹೊಡಿಬಾರ್ದಾಗಿತ್ತು, ಹಿಂಗ್ ತಟ್ಟಬೇಕಾಗಿತ್ತು. ಯಾವಾಗ ನನಗೆ ಅಧಿಕಾರ ಇದೆ? ನಾನೇನಾದ್ರೂ ಒನ್ ಡೇ ಇಂಟರ್ನ್ಯಾಷನಲ್ ಅಲ್ಲಿ ಸೇರ್ಸಿ ನಲವತ್ತು ಸಾವಿರ ನಲವತ್ತು ಸಾವಿರ ರನ್ಸ್ ಹೊಡೆದಿದ್ರೆ ಆಗ ಸಚಿನ್ ಬಂದ್ಬಿಟ್ಟು ನನ್ನ ಹತ್ರ ಕೇಳಿದಾಗ, ಹೌದು ಬಾಲ ಈ ತರ ಹೊಡಿಬೇಕಾಗಿತ್ತಲ್ಲ ಸಚಿನ್ ಕೇಳಿದಾಗ ನಾನು ಹೇಳ್ಬೇಕು. ಅಲ್ಲಿ ತನಕ ಸಾಂಬಾರ್ ಚೆನ್ನಾಗಿಲ್ಲ, ಚಟ್ನಿ ಮಾಡಕ್ ಬರಲ್ಲ, ಕಾಫಿಯಲ್ಲಿ ಸಕ್ಕರೆ ಸಾಲದು, ಸ್ವೀಟ್ ಅಲ್ಲಿ ಜಾಸ್ತಿ ಆಗೋಯ್ತು. ಯಾವಾಗ ಅಧಿಕಾರ ಇದೆ ನಿಮಗೆ ಮಾತಾಡಕ್ಕೆ? ನಿಮಗೆ ನಿಮ್ಮ ಹೆಂಡತಿಗಿಂತ ಚೆನ್ನಾಗಿ ಅಡಿಗೆ ಮಾಡಕ್ ಬಂದಾಗ ಅವಾಗ್ಲೂ ಹೇಳ್ಬಾರ್ದು. ಆಮೇಲೆ ನಿಮ್ಮ ಹೆಂಡತಿ ನಿಮ್ಮ ಹತ್ರ ಕೇಳ್ತಿದ್ದಾರೆ ಹೆಂಗಿತ್ತು ಅಡಿಗೆ, ಆವಾಗ ಹೇಳ್ಬೇಕೆ ವಿನಃ ಅದಕ್ಕಿಂತ ಮುಂಚೆ ಹೇಳಕ್ ಅಧಿಕಾರ ಇಲ್ಲ. ನೋಡಿ ಯಾಕೆ ಯಾಕೆ ಪ್ರಪಂಚದಲ್ಲಿ ಇಷ್ಟು ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂತ ನೋಡಿ. ಬೇಡದೇ ಇರೋ ಟೈಮಲ್ಲಿ ಬೇಡದೇ ಇರೋ ವ್ಯಕ್ತಿ ಹತ್ರ ಬಾಯ್ ಕೊಟ್ಬಿಟ್ಟು ನಿಮ್ಮ ರಿಲೇಶನ್ಶಿಪ್ ನ ಹಾಳು ಮಾಡ್ಕೊಳ್ತಾ ಇದ್ದೀರಾ. ಎನಿಥಿಂಗ್, ಈ ಚೀಫ್ ಮಿನಿಸ್ಟರ್ ಸರಿ ಇಲ್ಲ, ಆ ಪ್ರೈಮ್ ಮಿನಿಸ್ಟರ್ ಸರಿ ಇಲ್ಲ, ಯಾವಾಗ ಹೇಳ್ಬೇಕು? ನೀವು ಚೀಫ್ ಮಿನಿಸ್ಟರ್ ಆಗಿ ಬ್ಯಾಂಗ್ಳೂರನ್ನು ಕರ್ನಾಟಕನು ನಂಬರ್ ಒನ್ ಸ್ಟೇಟ್ ಮಾಡಾದ್ಮೇಲೆ ರಿಟೈರ್ಮೆಂಟ್ ತಗೊಂಡು ಮನೇಲಿ ಕೂತಿದ್ದೀರಾ. ಪ್ರೆಸೆಂಟ್ ಚೀಫ್ ಮಿನಿಸ್ಟರ್ ಬಂದ್ಬಿಟ್ಟು ನಿಮ್ಮ ಹತ್ರ ಕೇಳ್ತಿದ್ದಾರೆ ನನ್ನ ಆಡಳಿತ ಕರೆಕ್ಟಾ, ಆವಾಗ ನಿಮ್ಗೆ ಹೇಳಕ್ ಅಧಿಕಾರ ಇದೆ. ಅದುವರೆಗೂ ಈ ಪ್ರೈಮ್ ಮಿನಿಸ್ಟರ್ ಚೆನ್ನಾಗಿದ್ದಾರೆ, ಆ ಪ್ರೈಮ್ ಮಿನಿಸ್ಟರ್ ಚೆನ್ನಾಗಿಲ್ಲ, ಯಾವಾಗ ಅಧಿಕಾರ ಇದೆ? ನಾವೇನಾದ್ರೂ ಪ್ರೈಮ್ ಮಿನಿಸ್ಟರ್ ಇಂಡಿಯಾನ ನಂಬರ್ ಒನ್ ಪೊಸಿಷನ್ ತಂದಾದ್ಮೇಲೆ ಆ ಪ್ರೈಮ್ ಮಿನಿಸ್ಟರ್ ಬಂದ್ಬಿಟ್ಟು ಕೇಳ್ತಾ ಇದ್ದಾರೆ ನಮ್ಮ ಹತ್ರ ನನ್ನ ಆಡಳಿತ ಪರವಾಗಿಲ್ವಾ ಅಂತ, ಆವಾಗ ಹೇಳಕ್ ಅಧಿಕಾರ ಇದೆ, ಅದುವರೆಗೂ ಹೇಳಕ್ ಅಧಿಕಾರ ಇಲ್ಲ. ಯಾಕಂದ್ರೆ ಈ ಟೂ ಅವರ್ಸ್ ಮಾತಾಡಕ್ಕೆ ನಾನು ಎಷ್ಟು ಕಷ್ಟ ಪಡ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತಿಲ್ಲ. ಆ ಹಾಡು ಹಾಡಕ್ಕೆ ಎಸ್ ಪಿ ಬಾಲಸುಬ್ರಹ್ಮಣ್ಯ ಎಷ್ಟು ಕಷ್ಟಪಟ್ಟಿದ್ದಾರೆ, ಪ್ರಾಕ್ಟೀಸ್ ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಾಗಲ್ಲ. ಸಚಿನ್ ತೆಂಡೂಲ್ಕರ್ ಆ ರನ್ಸ್ ಹೊಡಿಬೇಕಾದ್ರೆ ಆ ಟೈಮಲ್ಲಿ ಏನು ಫ್ಲಾಶ್ ಆಯ್ತು, ಯಾಕೆ ಎಡ್ಜ್ ಕೊಟ್ರು ಅಂತ ಗೊತ್ತಿಲ್ಲ. ಆದರೆ ಆ ಒಂದು ಪರಿಸ್ಥಿತಿಗೆ ಬರ್ಬೇಕಾದ್ರೆ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಊಹೆನೂ ಮಾಡ್ಕೊಳಕ್ಕಾಗಲ್ಲ. ಎಷ್ಟು ಬೇಗ ನಾವು ಕ್ರಿಟಿಸೈಸ್ ಮಾಡ್ತೀವಿ ಗೊತ್ತಾ? ಯಾಕಂದ್ರೆ ನಮ್ ಕೈಯಲ್ಲಿರೋದು ಶಂಕೆ, ಅದಿನ್ನೂ ಡೈಮಂಡ್ ಆಗಿಲ್ಲ.
ಎಷ್ಟೋ ಜನ ತಗೊಂಡೋಗಿದ್ದೀರಾ, ಆದ್ರೆ ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡಿದೀವ ಅಂತ ಕೇಳಿ ಇಲ್ಲ. ಇಲ್ಲಿಂದ ಕೇಳ್ಕೊಂಡು ಹೋಗ್ತೀವಿ, ಈ ಕಡೆಯಿಂದ ಬಿಟ್ಬಿಡ್ತೀವಿ. ಎಲ್ರಿಗೂ ಗೊತ್ತಿದೆ. ಯಾವಾಗ ನಾನು ಹೆಲ್ತ್ ಬಗ್ಗೆ ಮಾತಾಡಕ್ಕಾಗತ್ತೆ ನಿಮ್ಮ ಹತ್ರ? ನಾನು ಪ್ರತಿದಿನ ಯೋಗ, ಪ್ರಾಣಾಯಾಮ, ವಾಕಿಂಗು, ಜಾಗಿಂಗು, ಸ್ವಿಮ್ಮಿಂಗ್ ಮಾಡಿದ್ರೆ ಆಮೇಲೆ ನೀವು ಬಂದ್ಬಿಟ್ಟು ನನ್ನ ಹತ್ರ ಕೇಳಿದ್ರೆ ಸರ್ ಏನ್ ಎಕ್ಸರ್ಸೈಸ್ ಮಾಡಿದ್ರೆ ಒಳ್ಳೇದು, ಆವಾಗ ನನಗೆ ಹೇಳಕ್ ಅಧಿಕಾರ ಇದೆ, ಇಲ್ಲ ಅಂದ್ರೆ ಹೇಳಕ್ ಅಧಿಕಾರ ಇಲ್ಲ. ಧ್ಯಾನದ ಬಗ್ಗೆ ನಾನು ಮಾತಾಡಕ್ ಯಾವಾಗ ನನ್ಗೆ ಅಧಿಕಾರ ಬರುತ್ತೆ? ಯಾವಾಗ ನಾನು ಪ್ರತಿದಿನ ನಾಲ್ಕು ವರ್ಷದಿಂದ ಕೂತ್ಕೊಂಡು ಇಪ್ಪತ್ತು ನಿಮಿಷಗಳ ಕಾಲ ಧ್ಯಾನ ಮಾಡ್ತಾ ಇದ್ದೀನಿ. ನೀವೇನಾದ್ರು ಬಂದ್ಬಿಟ್ಟು ನನ್ನ ಹತ್ರ ಕೇಳಿದ್ರೆ ಸರ್ ಯಾವ ಧ್ಯಾನ ಮಾಡಿದ್ರೆ ಒಳ್ಳೇದು, ಫಸ್ಟ್ ಡೇ ಹೇಳ್ಕೊಟ್ಟಿದ್ದ, ಸೆಕೆಂಡ್ ಡೇ ಹೇಳ್ಕೊಟ್ಟಿದ್ದ, ಥರ್ಡ್ ಡೇ ಹೇಳ್ಕೊಟ್ಟಿದ್ದ, ನನಗೆ ಇಷ್ಟ ಆಯ್ತು ವಯಸ್ಸು, ಯಾವ್ದು ಸೂಟಬಲ್ ನೀವು ಕೇಳಿದಾಗ ನಾನು ಪ್ರತಿದಿನ ಖಂಡಿತ ಮಾಡ್ತಾ ಇದ್ರೆ ಆಮೇಲೇನೆ ನನಗೆ ಹೇಳಕ್ಕೆ ಅಧಿಕಾರ ಇರೋದು. ನಮ್ಮ ಲೈಫ್ ಅಲ್ಲಿ ನೋಡಿ ಯಾವಾಗ ಪ್ರಾಬ್ಲಮ್ಸ್ ಆಗ್ತಿದೆ ಅಂತ ಫಸ್ಟ್ ರೀಸನ್ ನನಗ್ ಬಂದಿದ್ದು, ಎಲ್ಲಿ ತಲೆ ಇಡಬಾರ್ದು ಅಲ್ಲಿ ತಲೆ ಇಡ್ತಾ ಇದ್ದೀವಿ, ಎಲ್ಲಿ ಮಾತಾಡಬಾರ್ದು ಅಲ್ಲಿ ಮಾತಾಡ್ತಾ ಇದ್ದೀವಿ. Just understand yourself. ನಾನು ಫಿಸಿಕ್ಸ್ ಕ್ಲಾಸ್ಗೆ ಹೋಗ್ಬಿಟ್ಟು ಕೂತ್ಕೊಂಡೆ. ಫಿಸಿಕ್ಸ್ ಕ್ಲಾಸ್ ಕೂತ್ಕೊಂಡಿದ ತಕ್ಷಣ ಏನ್ ಟೀಚರ್ ಮಾತಾಡ್ತಾರೆ ಏನು ಅರ್ಥ ಆಗ್ಲಿಲ್ಲ. ಅದು ಹೇಳೋಕ್ಕಿಂತ ಮುಂಚೆ ನಾನು ಫಿಸಿಕ್ಸ್ ಅಲ್ಲಿ ಪಂಟ ಆಗಿದ್ರೆ ಮಾತ್ರ, ಅವರು ಕೇಳಿದ್ರೆ ಮಾತ್ರ, ಅದು ಏಕವಚನದಲ್ಲ, ಮೇಡಮ್ ಈ ತರ ಮಾಡಿದ್ರೆ ಚೆನ್ನಾಗಿರ್ತಿತ್ತೇನೋ ಅಷ್ಟೇನೆ ಬೇಕಾಗಿರೋದು. ಎಷ್ಟು ಈಸಿಯಾಗಿ ಬಿಡುತ್ತಲ್ಲ, ಅಷ್ಟೇ ಈಸಿಯಾಗಿ ಅಪ್ರಿಸಿಯೇಷನ್ ಬರ್ತಾ ಇಲ್ವಲ್ಲ ನಮ್ಗೆ ಹೊರಗಡೆ. ಮನೆಯಲ್ಲಿರೋರ ಹತ್ರ ನೀವು ನೀವು ತಪ್ಪು ಮಾಡಿದೀರಾ ಅಂತ ಗೊತ್ತಿದ್ರು ಎಷ್ಟ್ ಸತಿ ಬಾಯ್ ಬಿಚ್ಬಿಟ್ಟು ಸಾರಿ ಕೇಳಿದೀರಾ ಅಂತ ನೋಡಿ, very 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 minimum. ಮನೆಯಲ್ಲಿರೋರು ಎಷ್ಟೇ ನಿಮಗೆ ಕಷ್ಟಪಟ್ರು ಎಷ್ಟ್ ಸತಿ thank you ಅಂತ ಹೇಳಿದೀರಾ ನೋಡಿ. ಹೊರಗಿನ ವ್ಯಕ್ತಿಗಳ ಹತ್ರ ಯಾರು ನಮ್ಮನ್ನ ಒಂದ್ಸತಿ ಎರಡ್ ಸತಿ ನೋಡಿರ್ತೀವಿ, ಅವ್ರಿಗೆ thank you ಹೇಳ್ತಾ ಇರ್ತೀವಿ. ಆದರೆ ನಮ್ಮ ಮನೆಯಲ್ಲಿರೋರ್ಗೆ ಎಷ್ಟು ಬೇಗ ಸಾರಿ ಹೇಳ್ತೀವಿ ಹೇಳಲ್ಲ, thank you ಹೇಳ್ತೀವಿ ಹೇಳಲ್ಲ. ತುಂಬಾ ಆದ್ಮೇಲೆ ಇನ್ನೇನು ಪರಿಸ್ಥಿತಿ ಕೈ ಬಿಟ್ಟು ಹೋಗ್ತಾ ಇದೆ, ಅವಳು ಮನೆ ಬಿಟ್ಟು ಹೋಗ್ಬಿಟ್ರೆ ಅಂತ ಅವಾಗ ಸಾರಿ ಕಣೆ, ಸಾರಿ ಕಣೆ, thank you ಕಣೆ.
ಆ.